Nisha ಅವರು ಯಾರಿಗೆ ತಾನೇ ಗೊತ್ತಿಲ್ಲ. Nisha ಅದ್ಭುತವಾದಂತಹ ನಟಿ. ಗಟ್ಟಿಮೇಳ ಮೂಲಕ ಅವರ ಒಂದು ನಟನೆಯನ್ನ ಪ್ರೂವ್ ಮಾಡ್ಕೊಂಡ್ರು. ಆ ಬಳಿಕ ತುಂಬಾನೇ ಜಾಹೀರಾತುಗಳಲ್ಲೂ ಸಹ ಕಾಣಿಸ್ಕೊಳ್ಳೋಕೆ ಶುರು ಮಾಡಿದ್ರು. ಈಗ ಸದ್ಯಕ್ಕೆ ಅಣ್ಣಯ್ಯ ಅಂತ ಒಂದು ಧಾರಾವಾಹಿ ಬರ್ತಾ ಇದೆ. ಅದರಲ್ಲಿ ಪಾರು ಪಾತ್ರವನ್ನ ತುಂಬಾ ಚೆನ್ನಾಗಿ ನಟಿಸ್ತಾ ಇದ್ದಾರೆ. ಎಲ್ರಿಗೂ ಕೂಡ Nisha ಚಿರ ಪರಿಚಯ. ಅಂತ ಅದ್ಭುತವಾದಂತ ನಟಿ, ಕೊಟ್ಟಂತಹ ಪಾತ್ರವನ್ನ ಅದ್ಭುತವಾಗಿ ನಿಭಾಯಿಸ್ತಾರೆ. ಇದರಲ್ಲೂ ಕೂಡ ಒಂದು ಪ್ರಮುಖ ಪಾತ್ರ ಹೀರೋಯಿನ್ ಆಗಿ ಕಾಣಿಸ್ಕೊಳ್ತಾ ಇದ್ದಾರೆ. ಶಿವ ಮತ್ತೆ ಅದ್ಭುತವಾದಂತ ನಟಿ ಪಾರು ಮದುವೆಯಾಗುತ್ತಾ ಅಂತ ಕಣ್ತುಂಬಿಕೊಳ್ಳೋಕೆ ವೇಟ್ ಮಾಡ್ತಿದ್ದಾರೆ. ಅಷ್ಟರಲ್ಲ ಈಗ ಇನ್ನೊಂದು ಬಹಳಷ್ಟು ರೀತಿಯಲ್ಲಿ ಮೋಸವೇ ನಡೆದಿದೆ ಅಂತ ಹೇಳ್ಬೋದು. ವೀರಭದ್ರ ಈ ರೀತಿಯ ಒಂದು, ಅಂದ್ರೆ ತಂದೆ ಈ ರೀತಿಯ ಒಂದು ಕೆಲಸವನ್ನ ಮಾಡಿರುವುದು, ಮಾತನ್ನ ಶಿವಾಗೆ ಕೊಟ್ಟಿದ್ದು, ಈಗ ಬೇರೆಯವರ ಜೊತೆ ಒಂದು ನಿಶ್ಚಿತಾರ್ಥ ಎಂಗೇಜ್ಮೆಂಟ್ ಕೂಡ ನಡೆದಿದೆ. ಇನ್ನ ರಿಯಲ್ ಲೈಫ್ ನಲ್ಲಿ Nisha ಅವ್ರಿಗೆ ಇನ್ನ ಮದುವೆಯಾಗಿಲ್ಲ, ಸಿಂಗಲ್ ಆಗಿದ್ದಾರೆ. ಅಷ್ಟಕ್ಕೂ ಇವರ ಒಂದು ಮದುವೆನ ಕಣ್ತುಂಬಿಕೊಳ್ಳೋಕೆ ಎಲ್ಲರೂ ವೇಟ್ ಮಾಡ್ತಾ ಇರೋದು. ಸೊ ಯಾವಾಗ ಇವರು ಒಂದು ಮದುವೆನ ಆಗ್ತಾರೆ ಅಂತ ತುಂಬಾ ಜನರಿಗೂ ಕೂಡ ಡೌಟ್ ಇರುತ್ತೆ, ಮತ್ತೆ ಕುತೂಹಲವೂ ಕೂಡ ಇರುತ್ತೆ. ಸದ್ಯದಲ್ಲಿ ಆದಷ್ಟು ಬೇಗ ಅವರ ಒಂದು ಮದುವೆ ವಿಚಾರವೂ ಕೂಡ ನಡೆಯಲಿದೆ ಎಂಬ ಮಾತುಗಳು ಕೂಡ ಕೇಳಿ ಬಂದಿದೆ. ಒಟ್ಟಿನಲ್ಲಿ ಈಗ ಸದ್ಯಕ್ಕೆ ಧಾರಾವಾಹಿಯಲ್ಲಿ ಇವರ ಒಂದು ನಿಶ್ಚಿತಾರ್ಥವನ್ನ ಕಣ್ತುಂಬಿಕೊಳ್ಬಹುದು. ಇಷ್ಟವಿಲ್ಲ ಪಾರುಗೆ, ಅಂದ್ರೆ ಅವರ ಒಂದು ನಿರ್ಧಾರ, ಅಂದ್ರೆ ತಂದೆಯ ನಿರ್ಧಾರ ಇದೆಯಲ್ಲ, ಅದಕ್ಕೋಸ್ಕರ ಈಗ ಎಂಗೇಜ್ಮೆಂಟ್ ಅನ್ನ ಮಾಡ್ಕೊಂಡಿದ್ದಾಳೆ ಪಾರು. ಇವರ ಒಂದು ಪಾತ್ರ ಇದೆಯಲ್ಲ, ನಿಜಕ್ಕೂ ಕೂಡ ನೆಕ್ಸ್ಟ್ ಲೆವೆಲ್ ಸೂಪರ್ ಆಗಿ ವರ್ಕೌಟ್ ಆಗ್ತದೆ. ಮತ್ತೆ TRP ಕೂಡ ಅಷ್ಟೇನೆ ಸಿಕ್ಕಾಪಟ್ಟೆ ಸೂಪರ್ ಆಗಿ ಬರ್ತಾ ಇದೆ. ಪ್ರತಿಯೊಬ್ರು ಕೂಡ ನೋಡಿರ್ತೀರ, ಎಂಜಾಯ್ ಮಾಡಿರ್ತಾರೆ, ಅಷ್ಟು ಚೆನ್ನಾಗಿ ಬರ್ತಾ ಇದೆ, ಇಷ್ಟಪಟ್ಟಿರುತ್ತೆ. ಇವರ ಕೆಲವೊಂದಿಷ್ಟು ರಿಯಲ್ ಲೈಫ್ ಕ್ಷಣಗಳನ್ನು ಕೂಡ ನೀವಿಲ್ಲಿ ನೋಡ್ತಾ ಇರ್ಬೋದು. ನಿಮ್ಗೂ ಕೂಡ ಇಷ್ಟನ ಪಾರು ಪಾತ್ರ Nisha ಅವರು? ತಪ್ಪದೆ ಕಮೆಂಟ್ ಮಾಡಿ, ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ.